ಸ್ನೇಹಿತರೆ ಎಲ್ರಿಗೂ ನಮಸ್ಕಾರ. ಯಾರೆಲ್ಲ ಮೊದಲನೇ ಬಾರಿಗೆ ನಮ್ಮ ಯೂಟ್ಯೂಬ್ ವಾಹಿನಿಯನ್ನು ನೋಡ್ತಾ ಇದ್ರು ಕೂಡಲೇ ಸಬ್ಸ್ಕ್ರೈಬ್ ಮಾಡಿ, ಹಾಗೇನೆ ನಿಮ್ಮೆಲ್ಲ ಸ್ನೇಹಿತರಿಗೂ ಶೇರ್ ಮಾಡಿ. ಅತಿಥಿ ಶಿಕ್ಷಕರಿಗೆ ಸಂಬಂಧಪಟ್ಟಂತ ಒಂದು ಅಪ್ಡೇಟ್ ಇದು. ಈ ರಾಜ್ಯದಲ್ಲಿ ಏನಾದರೂ ಶಿಕ್ಷಕರ ನೇಮಕಾತಿಗೆ ಸಂಬಂಧಪಟ್ಟ ಹಾಗೆ, ಅತಿಥಿ ಶಿಕ್ಷಕರಿಗೆ ಸಂಬಂಧಪಟ್ಟ ಹಾಗೆ, ಅದರಲ್ಲೂ ಬಹಳ ಪ್ರಮುಖವಾಗಿ ಅವರಿಗೆ ಕೊಡಬೇಕಾಗಿರ್ತಕ್ಕಂಥ ವೇತನಕ್ಕೆ ಸಂಬಂಧಪಟ್ಟ ಹಾಗೆ, ಅವ್ರಿಗೆ ಆಗ್ತಾ ಇರ್ತಕ್ಕಂಥ ಅನ್ಯಾಯಗಳಿಗೆ ಸಂಬಂಧಪಟ್ಟ ಹಾಗೆ ಮೊದಲು ಏನಾದರೂ ಯಾರಾದರೂ ಧ್ವನಿ ಎತ್ತಾರೆ ಅಂದ್ರೆ ಅವರು ನಿರಂಜನ್ ಆರಾಧ್ಯ ಅಂತ ಅಂದ್ಬಿಟ್ಟು ಶಿಕ್ಷಣ ತಜ್ಞ ಅವರು, ಅವರೇ ಅಗ್ರಪಂಕ್ತಿ ಇರುವಂತದ್ದು. ಅವ್ರು ಏನ್ ಹೇಳಿದ್ರೆ ಈಗ ನೋಡ ಈಗ, ಯಾಕಂದ್ರೆ ಇವರು ಎಲ್ಲೇ ಗೆಸ್ಟ್ ಟೀಚರ್ಸ್ಗೆ ಸಂಬಂಧಪಟ್ಟ ಹಾಗೆ ಏನಾದರೂ ಹೇಳ್ತಾರೆ ಅಂದ್ರೆ ಅದಕ್ಕೊಂದು ತುಂಬಾ ವ್ಯಾಲ್ಯೂ ಇರುತ್ತೆ ಅವ್ರಿಗೆ. ತುಂಬಾ ಒಂದು ಸರಿಯಾದ ರೀತಿಯ ಒಂದು ವಿಚಾರಗಳನ್ನ ಅವ್ರು ಸ್ಟಡಿ ಮಾಡಿ ಅಧ್ಯಯನ ಮಾಡಿ ಒಂದಷ್ಟು ವಿಷಯಗಳನ್ನ ಅವರು ಹೇಳಿರ್ತಾರೆ. ಸೊ let's begin ನೋಡಿ, ಮೊದಲನೇ ಹೆಡ್ಡಿಂಗ್ ಅಲ್ಲಿ ಅತಿಥಿ ಶಿಕ್ಷಕರನ್ನ ಏಪ್ರಿಲ್ ಮೂವತ್ತರವರೆಗೆ ಮುಂದುವರಿಸಿ ಅಂತ, ಏಪ್ರಿಲ್ ಮೂವತ್ತರ ತನಕ ನಿರಂಜನ್ ಆರಾಧ್ಯ ವಿ ಪಿ ಅಂತ ಹೇಳಿದ್ದಾರೆ. ಸೊ ಏನಕ್ಕೆ ಗೆಸ್ಟ್ ಟೀಚರ್ಸ್ ಅನ್ನ ಏಪ್ರಿಲ್ ಮೂವತ್ತನೇ ತಾರೀಕು ತನಕ ಮುಂದುವರಿಸಬೇಕು ಅಂತ ಅದನ್ನ ಹೇಳ್ಬಿಡ್ತೀನಿ ನಾನೀಗ, ಸ್ಕಾಲ್ ಆಫ್ ಮಾಡ್ಕೊಂಡು ಏನೇನಿದೆ ಅಂತ. ನೋಡಿ ಇಲ್ಲಿಂದ ಆರಂಭ ಮಾಡೋಣ. ಈಗ ರಾಜ್ಯದ ಸರ್ಕಾರಿ ಶಾಲೆಗಳಲ್ಲಿ ಈಗಾಗಲೇ ಗೆಸ್ಟ್ ಟೀಚರ್ಸ್ ಆಗಿ ಯಾರೆಲ್ಲ ಕೆಲಸವನ್ನು ಮಾಡ್ತಾ ಇದ್ದಾರೆ ಆ ಪ್ರಾಥಮಿಕ ಮತ್ತು ಪ್ರೌಢ ಇಲ್ಲಿ ಏಪ್ರಿಲ್ ಮೂವತ್ತರವರೆಗೆ ಮುಂದುವರಿಸಬೇಕು ಅಂತ ನಿರಂಜನ್ ಆರಾಧ್ಯ ಶಿಕ್ಷಣ ತಜ್ಞ ಇಲ್ಲಿ ಆಗ್ರಹ ಮಾಡಿದ್ದಾರೆ. ಶುಕ್ರವಾರ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರಿಗೆ ಪತ್ರ ಬರೆದಿರ್ತಕ್ಕಂಥ ಅವರು ರಾಜ್ಯದಲ್ಲಿ ಪ್ರಾಥಮಿಕ ಶಾಲೆಗಳಲ್ಲಿ ಸುಮಾರು ನಲವತ್ತೊಂಬತ್ತು ಸಾವಿರದ ಮುನ್ನೂರ ಮೂವತ್ತೆಂಟು ಹಾಗೂ ಹೈಸ್ಕೂಲ್ಸ್ ಅಲ್ಲಿ ಸುಮಾರು ಹನ್ನೊಂದು ಸಾವಿರದ ಏಳ್ನೂರ ತೊಂಬತ್ತಾರು ಶಿಕ್ಷಕರ ಹುದ್ದೆಗಳು ಖಾಲಿ ಇವೆ. ಇವೆಲ್ಲವನ್ನ ಕ್ಲಬ್ ಮಾಡಿಬಿಟ್ರೆ nearly sixty thousand of teacher recruitment ಆಗಬೇಕು ನಮ್ಮ ಸ್ಟೇಟ್ ಅಲ್ಲಿ. ಸೊ ಹಾಗಾಗಿ ಅದನ್ನೇ ಯಾಕೆ ಕೋಟ್ ಮಾಡಿದ್ದಾರೆ, ಪ್ರೈಮರಿಯಲ್ಲಿ ಇಷ್ಟು ಹುದ್ದೆಗಳು ಖಾಲಿ ಇದೆ, ಹೈಸ್ಕೂಲ್ಸ್ ಅಲ್ಲಿ ಸುಮಾರು ಹನ್ನೆರಡು ಸಾವಿರ ಹತ್ತತ್ರ ಹುದ್ದೆಗಳು ಖಾಲಿ ಇದೆ ಅಂತ ಯಾಕೆ ಅವರು ಇಲ್ಲಿ ಹೈಲೈಟ್ ಮಾಡಿ ಹೇಳಿದ್ರೆ ಅಂದ್ರೆ, ನಿರಂಜನ್ ಆರಾಧ್ಯ ಅವರು ಅವರು ಮುಖ್ಯಮಂತ್ರಿಗೆ ಬರೆದಿರ್ತಕ್ಕಂಥ ಲೆಟರ್ಲ್ಲೂ ಕೂಡ ಅದೇ ವಿಷಯಗಳಿದೆ. ಸೊ ಈ ಖಾಲಿ ಇರ್ತಕ್ಕಂಥ ಹುದ್ದೆಗಳ ಜಾಗದಲ್ಲಿ ಒಟ್ಟು ನಲವತ್ಮೂರು ಸಾವಿರದ ಐನೂರ ಐವತ್ಮೂರು ಶಿಕ್ಷಕರು ಅತಿಥಿ ಶಿಕ್ಷಕರಾಗಿ ಈಗಾಗಲೇ ಕೆಲಸವನ್ನ ಮಾಡ್ತಾ ಇದ್ದಾರೆ. ಹಾಗಾಗಿ ತಾವು ಇತ್ತೀಚೆಗೆ ಮಂಡಿಸಿದಂತ ಆಯವ್ಯಯದಲ್ಲಿ ಅವರ ಮಾಸಿಕ ಗೌರವ ಧನವನ್ನ ತಲಾ ಎರಡು ಸಾವಿರ ರೂಪಾಯಿಗೆ ಹೆಚ್ಚಿಸಿರುವುದು ಶ್ಲಾಘನೀಯ ಅಂತ ಹೇಳಿದ್ದಾರೆ. ಅದಾದ್ಮೇಲೆ ಇದು ಬೆಳಗಿನಿಂದ ಸಂಜೆವರೆಗೂ ಕಷ್ಟಪಟ್ಟು ದುಡಿತಕ್ಕಂಥವರಿಗೆ ಪೂರ್ಣ ಪ್ರಮಾಣದಲ್ಲಿ ಆಗದಿದ್ರು ಕೂಡ ಸ್ವಲ್ಪ ಮಟ್ಟಿಗಾದ್ರೂ ಸಹಾಯ ಆಗುತ್ತೆ ಅಂತ ಅವ್ರು ಹೇಳಿದ್ದಾರೆ. ಹೆಂಗೋ ಹೆಂಗೋ ಫೈನಲಿ ಒಂದ್ ಎರಡು ಸಾವಿರನಾದ್ರೂ ಜಾಸ್ತಿ ಮಾಡಿದ್ರಲ್ಲ ಅನ್ನೋದು ಅದೊಂದು ಆ ಒಂದು ಖುಷಿ ಪಡಬೇಕಾಗಿರತಕ್ಕಂಥ ಸುದ್ದಿ. ಅಂದ್ರೆ ಪೂರ್ಣ ಪ್ರಮಾಣದಲ್ಲಿ ಯಾರು ಅದನ್ನ ತುಂಬಾ ಸಂತೋಷ ಪಡ್ತಕ್ಕಂಥ ವಿಚಾರ ಅಂತ ಯಾರು ಭಾವಿಸ್ಕೊಳಕ್ಕಾಗಲ್ಲ, ಇನ್ನೊಂದಷ್ಟು ಜಾಸ್ತಿ ಮಾಡಬೇಕಿತ್ತು. ಆ ಅತಿಥಿ ಶಿಕ್ಷಕರು ರಾಜ್ಯದ ಎಲ್ಲಾ ಜಿಲ್ಲೆಗಳಲ್ಲಿ ಕೆಲಸವನ್ನು ಮಾಡ್ತಾ ಇದ್ದಾರೆ. ಸಾಮಾನ್ಯವಾಗಿ ಶಾಲೆಗಳಲ್ಲಿ ಯೂಶಲಿ ಏನಾಗುತ್ತೆ, ಈಗ ಮಾರ್ಚ್ ಎಂಡ್ ಆಯ್ತು ಅಂದ್ರೆ ಅವರ ಸ್ಯಾಲ್ರಿ ಅಲ್ಲಿ ಕಂಪ್ಲೀಟ್ ಆಗುತ್ತೆ. ಇನ್ನು ಏನಿದ್ರು ನೆಕ್ಸ್ಟ್ ಅಕಾಡೆಮಿಕ್ ಇಯರ್ ಇಂದ ಅವ್ರದ್ದು ಕಮೆನ್ಸ್ ಆಗೋದು. ಅದು ಯಾವುದೇ ಸಮಸ್ಯೆಗಳಾಗದೆ ಮತ್ತೊಂದ್ಸಲ ಅವ್ರು ಹೋಯ್ತು ಅಂದ್ರೆ ಅದು ಅದು ಹಾಗೆ ಕಮೆನ್ಸ್ ಆಗುತ್ತೆ. ಆ, ಮಾರ್ಚ್ ಮೂವತ್ತರವರೆಗೆ ಕಲಿಕೆಯ ಶಾಲಾ ಹಂತದ ಪರೀಕ್ಷೆಗಳು ನಡೀತಾ ಇರ್ತವೆ. ಇದಾದ ನಂತರ ಏಪ್ರಿಲ್ನಲ್ಲಿ ದಾಖಲೆಗಳ ನಿರ್ವಹಣೆ ಮತ್ತು ವಿದ್ಯಾರ್ಥಿವಾರು ಪ್ರಗತಿ ಪತ್ರಗಳನ್ನು ಸಿದ್ಧಪಡಿಸುವ ಕೆಲಸ ನಡೀತಾ ಇದೆ ಎಂದು ಅವರು ಹೇಳಿದ್ದಾರೆ. ಕೆಲವೊಂದು ಕಡೆ ಏನ್ ಮಾಡ್ತಾರೆ, ಏಪ್ರಿಲ್ ಮಂತಲ್ಲೂ ಬನ್ನಿ ಅಂತ ಅಂತಾರೆ. ಬಟ್ ಆದ್ರೆ ಗೆಸ್ಟ್ ಟೀಚರ್ಸ್ಗೆ ಮಾರ್ಚ್ ಎಂಡ್ ಆಯ್ತು ಅಂದ್ರೆ ಸೊ ಅಲ್ಲಿಗೆ ಅವ್ರಿಗೆ ಸ್ಯಾಲ್ರಿ ಏನೆಲ್ಲ ಕೊಡಬೇಕು ಎಲ್ಲ ಕ್ಲಿಯರ್ ಆಗಿಬಿಡುತ್ತೆ. ಇನ್ನು ಏಪ್ರಿಲ್ ಇಂದ ಯಾವುದೇ ಕಾರಣಕ್ಕೂ ಅವರಿಗೆ ಒಂದು ರೂಪಾಯಿ ಬರಲ್ಲ. So loss of the pay ಅಲ್ಲಿ ಅವರು ಕೆಲಸವನ್ನ ಮಾಡಬೇಕಾಗುತ್ತೆ. ಹಾಗಾಗಿ ನಿರಂಜನ್ ಆರಾಧ್ಯ ಅವರು ಏಪ್ರಿಲ್ನಲ್ಲಿ ಕೆಲವೊಂದು ಪ್ರಗತಿ ಪತ್ರಗಳನ್ನು ನಿರ್ವಹಣೆ ಮಾಡಬೇಕಾಗಿದೆ, ಕೆಲವೊಂದು ದಾಖಲೆಗಳನ್ನ ನಿರ್ವಹಣೆ ಮಾಡಬೇಕಾಗುತ್ತೆ, ಕನ್ಸಲ್ಟೇಷನ್ ಇವೆಲ್ಲ ಬರೀತಕ್ಕಂಥ ಪ್ರಕ್ರಿಯೆಗಳು ಇರೋದ್ರ ಹಿನ್ನೆಲೆಯಲ್ಲಿ ಇಡೀ ಏಪ್ರಿಲ್ ತಿಂಗಳಿಗೆ ಎಕ್ಸ್ಟೆಂಡ್ ಮಾಡಿ ಅವರನ್ನ, ಸೊ ಆ ಮಂತಿಗೂ ಸಂಬಳ ಕೊಡಿ ಅಂತ ಅವರು ಇಲ್ಲಿ ಹೇಳ್ತಾ ಇರುವಂತದ್ದು. ಸೊ ಶಾಲೆಗಳಿಗೆ ಬೇಸಿಗೆ ರಜೆ ನೀಡತಕ್ಕಂಥ ಮುನ್ನ ಸಮುದಾಯದತ್ತ ಶಾಲಾ ಕಾರ್ಯಕ್ರಮದ ಮೂಲಕ ಪ್ರಗತಿ ಪತ್ರವನ್ನ ಪಾಲಕರಿಗೆ ತಲುಪಿಸಿ ಮಕ್ಕಳ ಕಲಿಕೆ, ಮುಂದಿನ ಶೈಕ್ಷಣಿಕ ವರ್ಷದ ಸಿದ್ಧತೆ ಇತ್ಯಾದಿಗಳ ಬಗ್ಗೆ ಪಾಲಕರೊಂದಿಗೆ ಚರ್ಚಿಸಿ ಕಾರ್ಯಕ್ರಮ ರೂಪಿಸಬೇಕಾದ ಕೆಲಸಗಳು ನಡೆಯಬೇಕಿದೆ ಅಂತ ಅವರು ನಿರಂಜನ್ ಆರಾಧ್ಯ ಅವರು ಹೇಳಿದ್ದಾರೆ. ಸೊ ಅವ್ರು ಏನ್ ಹೇಳಿದ್ರು ಇಲ್ಲಿಯ ತನಕ ಆ ಎಲ್ಲಾ ರೀಸನ್ಸ್ ಇಂದ ಅಂತ. ಸೊ ಎಲ್ಲಾ ಕಾರಣಗಳಿಂದ ಅತಿಥಿ ಶಿಕ್ಷಕರನ್ನ ಕನಿಷ್ಠ ಏಪ್ರಿಲ್ ಅಂತ್ಯದವರೆಗೂ ಮುಂದುವರಿಸುವ ಮುಂದುವರಿಸಲು ಸಂಬಂಧಪಟ್ಟಂತ ಶಿಕ್ಷಣ ಇಲಾಖೆಗೆ ತಾವು ಸೂಚನೆ ನೀಡಬೇಕು ಅಂತ ಈಗ ಮುಖ್ಯಮಂತ್ರಿಗಳಿಗೆ ಮನವಿ ಮಾಡಿದ್ದಾರೆ. ಈ ರೀತಿಯ ಪತ್ರಗಳು ಸಿಎಂಗೆ ಎಷ್ಟೆಷ್ಟು ಗೊತ್ತೋ ಗೊತ್ತಿಲ್ಲ. ಅಟ್ಲೀಸ್ಟ್ ಶಿಕ್ಷಣ ಇಲಾಖೆಗೆ ಸಂಬಂಧಪಟ್ಟಂತ ಪತ್ರಗಳನ್ನಾದರೂ ಅವರು ಸ್ವಾಗತವನ್ನ ಮಾಡಿ ಅದಕ್ಕೆ ಏನಾದರೂ ಈ ಒಂದು ಅಕ್ಸೆಪ್ಟ್ ಮಾಡಿ ಒಳ್ಳೆ ರೀತಿಯ ಕೆಲಸವನ್ನ ಮಾಡಿದ್ರೆ ಒಳ್ಳೇದಾಗುತ್ತೆ. ಸೊ ಅವರು ಕೂಡ ಇಲ್ಲಿ ಏನು ಹೇಳಿದ್ದಾರೆ ಅದು ಮೆಚ್ಚ ಮೆಚ್ಚಬೇಕಾಗಿರ್ತಕ್ಕಂಥ ವಿಚಾರ ನಿರಂಜನ್ ಆರಾಧ್ಯ ಅವರು. ಸೊ ಯಾಕೆಂದ್ರೆ ತುಂಬಾ ಕಡೆ ಎಲ್ಲ ಇನ್ನು ಮಾರ್ಚ್ ಎಂಡ್ ಆಯ್ತು ಅಂದ್ರೆ ಏಪ್ರಿಲ್ ಮಂತಲ್ಲೂ ಕರೆಸ್ಕೋತಾರೆ. ಸೊ ಆ ವರ್ಕ್ ಇದೆ, ಈ ವರ್ಕ್ ಇದೆ, ಕೆಲವೊಂದು ಬರಿಬೇಕಾಗುತ್ತೆ ಅವೆಲ್ಲ ಅಂತ ಅನ್ಕೊಂಡು, ಹಾಗಾಗಿ ಅವರನ್ನ ಒಂದು ತಿಂಗಳು ಎಕ್ಸ್ಟೆಂಡ್ ಮಾಡಿ ಈಗೇನು ಎರಡು ಸಾವಿರ ಜಾಸ್ತಿ ಮಾಡಿದರೆ ಅಟ್ಲೀಸ್ಟ್ ಅದನ್ನ ಪ್ರೊವೈಡ್ ಮಾಡಿದ್ರೆ ಅನುಕೂಲ ಆಗುತ್ತೆ ಅಂತಕ್ಕಂಥದ್ದು ಅವ್ರ ಅಭಿಪ್ರಾಯ. ಸೊ ಅವ್ರು ಹೇಳಿರ್ತಕ್ಕಂಥ ಒಂದು ಅಭಿಪ್ರಾಯಕ್ಕೆ ನಾವು ಕೂಡ ಇಲ್ಲಿ ಗೌರವವನ್ನು ವ್ಯಕ್ತಪಡಿಸ್ತಾ, ಆಮೇಲೆ ಏನು ಪತ್ರವನ್ನು ಬರೆದಿದ್ದಾರೆ ಸಾಧ್ಯವಾದಷ್ಟು ಅದಕ್ಕೆ ಫೇವರ್ ಆಗಿ ರೆಸ್ಪಾಂಡ್ ಮಾಡಲಿ ಅಂತ ಸಿ ಎಮ್ ನಾವು ಅದನ್ನು ಕೂಡ ಇಲ್ಲಿ ಒಂದು ಭರವಸೆ ಅಥವಾ ಏನಾದರೂ ಅಸುರೆನ್ಸ್ ಅಂತ ನಾವೇನು ಹೇಳ್ತೀವಿ, ಸೊ ಆ ರೀತಿ ನಾವು ಅಂದ್ಕೊಳ್ಬೋದು. ಯಾಕೆಂದರೆ ನಾನು ಯಾಕೆ ಇವ್ರು ಅದನ್ನ ಇವ್ರು ಹೇಳಿದ್ನ ಹೇಳಿದೆ ಅಂದರೆ, ಆಲ್ಮೋಸ್ಟ್ ಈಗ ನಾನು ಮಾಡಿರ್ತಕ್ಕಂಥ ಗೆಸ್ಟ್ ಟೀಚರ್ಸ್ ಆಗಲಿ, ಟೀಚರ್ ರಿಕ್ರೂಟ್ಮೆಂಟ್ ಸಂಬಂಧಪಟ್ಟಾಗಲಿ, ಅಸೆಂಬ್ಲಿಯಲ್ಲಿ, ವಿಧಾನ ಪರಿಷತ್ನಲ್ಲಿ ಅಥವಾ ಬೇರೆ ಬೇರೆ ಸ್ಥಳಗಳಲ್ಲಿ ಆಲ್ಮೋಸ್ಟ್ ಟೀಚರ್ಸ್ ಬಗ್ಗೆನೇ ಇವರು ಜಾಸ್ತಿ ಮಾತಾಡೋದು ಜಾಸ್ತಿ, ನಿರಂಜನ್ ಆರಾಧ್ಯ ಅಂತಕ್ಕಂಥದ್ದು. ಹಾಗಾಗಿ ಅವ್ರು ಯಾವಾಗ ಎಲ್ಲೇ ಏನೇ ಸ್ಟೇಟ್ಮೆಂಟ್ಸ್ ಕೊಟ್ಟರು ಅದನ್ನು ನಮ್ಮ ವಾಹಿನಿಯಿಂದ ನಿಮಗೆ ಬಿತ್ತರ ಮಾಡ್ತಕ್ಕಂಥ ಕೆಲಸ ನಮ್ಮ ಕಡೆಯಿಂದ ಆಗೇ ಆಗುತ್ತೆ. ಸೊ ಧನ್ಯವಾದ ಈ ಒಂದು ವಿಡಿಯೋನ ವಾಚ್ ಮಾಡೋದಕ್ಕೆ.